ನಮಸ್ಕಾರ, ನಾನು ನಿಮ್ಮ ಮಿಮಿಕ್ರಿ ದಯಾನಂದ್. ನಾನೀಗ ಇರೋದು ಮಡಿಕೇರಿಯ kaggodlu ಶ್ರೀ ಭಗವತಿ ದೇವಸ್ಥಾನ. ನಾನಿಲ್ಲಿ ಹೆಂಗ್ ಬಂದೆ ಅಂತೀರಾ? ನಾವೆಲ್ಲೂ ಹೋಗಲ್ಲ ರೀ, ಅವರೇ ಕರೆಸ್ಕೋತಾರೆ. ಅವ್ರು ಕರ್ಸ್ಕೊಂಡಾಗ ಅಲ್ಲಿಗೆ ಹೋಗ್ಬೇಕಷ್ಟೇನೆ. ನಾವು ಏನ್ ಮಾಡಿದೀವಿ, ಆ ದೇವಸ್ಥಾನ ನೋಡ್ಕೊಂಬರ್ತೀನಿ, ಈ ದೇವಸ್ಥಾನ ತಲ್ಕೆಳ್ಕಾದ್ರೂ ಅಲ್ಲಿ ಹೋಗೋಕ್ಕಾಗಲ್ಲ. ಆದ್ರೆ ನೀವು ಅಲ್ಲಿ ಬರ್ಬೇಕು ಅಂದ್ರೆ ನಿಮ್ಮನ್ನ ಕರ್ಸ್ಕೋತಾರೆ. ಆ ಥರ ನನ್ನ ಕರ್ಸ್ಕೊಂಡಿದೆ ಈ ಜಾಗ. ಯಾಕೆ ಈ ಜಾಗ ಇಷ್ಟೊಂದು ಫೇಮಸ್ಸು, ಏನ್ ಗ್ರೇಟು, ಇಷ್ಟೊಂದು ಜನ ಇಲ್ಲ, ಸೈಲೆಂಟ್ ಆಗಿದೆ ಅಂದ್ರೆ, ಈಗ ಜನ ಎಲ್ಲ ಬಂದು ಹೋಗಿದ್ದಾರೆ. ನಾನು ಈ ವಿಡಿಯೋ ಮಾಡ್ಬೇಕಾದ್ರೆ ಸೈಲೆಂಟ್ ಆಗಿ ದೇವಸ್ಥಾನ ನೋಡೋಣ ಒಳಗಡೆ ಬಂದೆ. ಆದ್ರೆ ವಿಚಿತ್ರ ಏನು ಅಂದ್ರೆ, ಇಲ್ಲಿಯ ವಿಷಯ ತಿಳ್ಕೊಂಡೆ. ತಪೋಭೂಮಿ ರೀ, ಕೆಲವು ಭೂಮಿ ಇದೆ, ಅದು ಯುದ್ಧ ಭೂಮಿಗಳು. ನೀವು ಇರಾನ್, ಇರಾಕ್ ಆ ಕಡೆ ಎಲ್ಲ ಹೋದ್ರೆ ಅದು ಯುದ್ಧ ಭೂಮಿ. ಯುದ್ಧ ಭೂಮಿ ಅಂದ್ರೆ ಅಲ್ಲಿ ಸಾವು ನೋವು, ಯುದ್ಧ, ಹದ್ದು ಇದೆಲ್ಲ ಇರುತ್ತೆ. ಆದ್ರೆ ಇದು ತಪೋಭೂಮಿ, ಋಷಿಗಳು ತಪಸ್ ಮಾಡಿರೋ ಭೂಮಿ. ಋಷಿಗಳು ತಪಸ್ ಮಾಡ್ಬೇಕಾದ್ರೆ ಶಾಂತವಾದ ವಾತಾವರಣವನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಸುತ್ತಲೂ ಬೆಟ್ಟ ಇದೆ, ಇದು ತಪೋಭೂಮಿ ಅಂತ ನಾನು ಹೇಳ್ಬೇಕಾಗಿಲ್ಲ, ನೀವೇ ಇಲ್ಲಿ ಬಂದ್ರೆ ನೋಡ್ಬೋದು. ಈ ಜಾಗದಲ್ಲಿ ಆ ಥರ ಒಂದು ಗುಣ ಇದೆ. ಇಲ್ಲಿ ಬಂದು ಕೂತ್ಕೊಂಡ ತಕ್ಷಣನೇ ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ. ಯಾಕಪ್ಪ ಬೇಕು ಈ ಸಿಟಿ ಜಂಜಾಟ, ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ. ಆದ್ರೆ ಇಲ್ಲಿ ಇರಕ್ಕಾಗಲ್ಲ, ಇದು ದೇವಿಯ ಸ್ಥಳ. ಬಹಳಷ್ಟು ಜನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಆದ್ರೆ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ಕೇಳಿದೆ ಉತ್ಸವ ಯಾವಾಗ ಅಂತ. ಸಂಕ್ರಮಣ ಏಪ್ರಿಲ್ 14ನೇ ತಾರೀಕು ಉತ್ಸವ ನಡೀತದೆ. ಬಹಳಷ್ಟು ಜನ ಸೇರ್ತಾರೆ.
ಆದ್ರೆ ಈ ದೇವಸ್ಥಾನದ ವಿಶೇಷ ಏನು ಅಂದ್ರೆ, ಇಲ್ಲಿ ತಾಯಿ ಇದ್ರೆ ಮುಂದ್ಗಡೆ ವಿಷ್ಣು ಇದ್ದಾರೆ. ಎಸ್ ನೋಡಿ, ಪಶ್ಚಿಮ ಈ ಕಡೆ ದೇವರ ಫೇಸಿಂಗ್ ಇದೆ. ಸೂರ್ಯೋದಯದ ಕಡೆಗೆ ಅಮ್ಮ ಕೂತಿದ್ದಾರೆ. ಆ ಕಡೆ ಸೂರ್ಯ ಅಸ್ತಮದಿಂದ ಸೂರ್ಯೋದಯದ ಕಡೆ ನೋಡೋದಕ್ಕೆ ವಿಷ್ಣು ಕೂತಿದ್ದಾರೆ. ಆದ್ರೆ ವಿಷ್ಣುವ ದೇವಸ್ಥಾನ ಜೀರ್ಣೋದ್ಧಾರದಲ್ಲಿ ಇದೆ. ಇಲ್ಲಿನ ಎಲ್ಲಾ ತಪಸ್ವಿಗಳು ಕೂಡ ಮಹಾರಾಜರಿಗೆ ಆ ಕಾಲದಲ್ಲಿ ಒಂದು ಮಾತಂದ್ರೆ 800 ವರ್ಷ ಇರ್ಬೋದು, ಇದು ತಪೋಭೂಮಿ, ಇದು ಈ ಜಾಗದಲ್ಲಿ ಆ ದೇವರು ವಾಸವಾಗಬೇಕು, ದೇವಸ್ಥಾನ ಕಟ್ಟಬೇಕು ಅಂತ ಆಗ ಮಹಾರಾಜರು ಕಟ್ಟಿಸಿರೋ ದೇವಸ್ಥಾನ ಕಾಲ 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 ಕಾಲಕ್ಕೆ ಬಿಸಿಲು ಮಳೆಗಿರುವ ಗಾಳಿ ಚಳಿಗೆ ಏನೇನೋ ಆಗಿದೆ. ಆದ್ರೆ ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ, ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇರೋ ಕೆಲಸ ನಡೀತಾ ಇದೆ. ಇವತ್ತು ಈ ದೇವಸ್ಥಾನಕ್ಕೆ ಬಂದ ತಕ್ಷಣ ನನಗೆ ಬಹಳ ನೆಮ್ಮದಿ ಸಿಕ್ತು. ಆದ್ರೆ ಇಲ್ಲಿ ಹೆಂಗಿದೆ ಅಂದ್ರೆ, ಪೂಜೆ ಮಾಡ್ತಾರೆ, ಹೊರಗಡೆ ದೊಡ್ಡದ ಒಂದು ಕಂಬ ಇದೆ. ಇದೆಲ್ಲ ಯಾರು ಇಷ್ಟೊಂದು ದುಡ್ಡು ಖರ್ಚು ಮಾಡಿದ್ದಾರೆ ಅಂತ ಯೋಚನೆ ಮಾಡ್ತೀರಾ? ಇಲ್ಲಿನ ವಿಶೇಷ ಇವತ್ತು ನಾನು ಮಾಡೋದು ಅದೇನು. ಎಲ್ಲರೂ ಹೇಳ್ತಾರೆ ನಾನು ಅವ್ರ ಹತ್ರ ದುಡ್ಡು ಇಸ್ಕೊಂಬಂದೆ, ಇವ್ರ ಹತ್ರ ದುಡ್ಡು ಇಸ್ಕೊಂಬಂದ್ವಿ, ಅಲ್ಲಿಂದ ಹಿಂಗ್ ಮಾಡಿದ್ವಿ, ಫಾರಿನಿಂದ ಹಂಗ್ ಬಂತು ಹಿಂಗ್ ಬಂತು ಅಂದ್ರೆ. ಆದ್ರೆ ಈ ಜಾಗ it's not like that. ಈ ಜಾಗ, ಈ ತಾಯಿ ಏನು ಅಂದ್ರೆ, ಯಾರು ಹೊರಗಡೆಯಿಂದ ಏನೋ ದುಡ್ಡು ಕೊಡ್ಬೇಡ, ಬೇಡ, ನಮ್ಮ ಊರು ನಮ್ಮ ಗ್ರಾಮಸ್ಥರು ಮಾತ್ರ ಅಂತ. ಅಂದ್ರೇನು ಲಕ್ಷಾಂತರ ಜನ ಇದ್ದಾರಾ? ಇಲ್ಲ, 100 200 300 ಮನೆ ಇರ್ಬೋದು ಅಷ್ಟೇ. ಈ ಇರೋ 1000 ಜನನೂ ಏನೋ ಇರ್ಬೋದು ಅಷ್ಟೇ. ಆದರೆ ನಾನು ತಿಳಿದಿದ್ದ ಪ್ರಕಾರ ಅವರೆಲ್ಲರೂ ವಾಲಂಟಿಯರ್ ಆಗಿ ದುಡ್ಡಾಕಿ ಈ ದೇವಸ್ಥಾನ ನಾವೇ ರೆಡಿ ಮಾಡೋಣ, ಮೇಂಟೈನ್ ಮಾಡೋಣ ಅಂತ. ಇಲ್ಲಿರೋರು ಮಾತ್ರ ಈ ದೇವಸ್ಥಾನ ಮಾಡ್ದ ಅಂದ್ರೆ ಹೊರಗಡೆ ದುಡ್ಡು ಕೊಡಬಾರ್ದು ಅಂತಲ್ಲ, ನೀವು ಕೊಡಕ್ಕಾದ್ರೆ ಕೊಡ್ಬೋದು. ಯಾಕೆ ಅಂದ್ರೆ ನಾವೆಲ್ಲ ಪೋಸ್ಟ್ ಮ್ಯಾನ್ಗಳು ಅನ್ನಲ್ಲ, ನಾವೇನು ಅಂದ್ರೆ ಯಾರೋ ಎಲ್ಲೋ ಕೊಡ್ತಾರೆ, ಎಲ್ಲೋ ತಗೊಂಡೋಗಿ ಕೊಡ್ತೀವಿ, ಅದನ್ನೇನಾದ್ರೂ ಮಧ್ಯೆ ತಗೊಂಡ್ಬಿಟ್ರೆ ಕಳಾಗೋಯ್ತೀವಿ. ಆದ್ರೆ ಇಲ್ಲಿ ಜನ ಏನು ಅಂದ್ರೆ ನಾವೇ ವಾಲಂಟಿಯರ್ ಆಗಿ ಇದಕ್ಕೆ ಸಹಾಯ ಮಾಡ್ತೀವಿ ಅಥವಾ ನಾವು ಹೆಲ್ಪ್ ಮಾಡ್ತೀವಿ, ನಮ್ಮ ಫೋಟೋ ಹಾಕ್ಸಿ, ಯಾರು ಏನು ಹೇಳಲ್ಲ. ಇಲ್ಲಿನ ಗ್ರಾಮಸ್ಥರು ಏನು ಹೇಳ್ತಾರೆ ಅಂದ್ರೆ, ನಾವೇನ್ ಬೇಕಾದ್ರೂ ಮಾಡ್ತೀವಿ, ನಮ್ಮ ಹೆಸರು ಎಲ್ಲೂ ಬರಬಾರ್ದು ಅಂತ. ನೋಡಿದ್ರೆ ಹೆಂಗಿದೆ ಅಂತ. ಇದು ಹೇಳುವಾಗ ಒಂದು ಜೋಕ್ ನೆನ್ಪು ಬರುತ್ತೆ. ಒಬ್ರು ಚೆಕ್ ಕೊಟ್ರಂತೆ, 50 ಕೋಟಿ ರೂಪಾಯಿನ ಚೆಕ್ ಕೊಟ್ರಂತೆ ದೇವಸ್ಥಾನಕ್ಕೆ, ನನ್ನ ಹೆಸರು ಎಲ್ಲೂ ಬರಬಾರ್ದು ಸರ್, thank you sir ಅಂತ ಬಹಳ ಖುಷಿಯಾಗಿ ಇಟ್ಕೊಂಡ್ರು. 50 ಕೋಟಿ, ಅಯ್ಯೋ super sir, thank you sir. ಏನ್ ಗಮ್ಮ ಮಾಡಿಸ್ಬಿಡ್ಲಾ ಸರ್, ಗರುಡಗಮ್ಮ ಮಾಡಿಸ್ಬಿಡ್ಲಾ ಸರ್, ನಿಮ್ಮ ಹೆಸರು ಬೋರ್ಡ್ ಹಾಕ್, ನನ್ನ ಹೆಸರು ಎಲ್ಲೂ ಬರಬಾರ್ದು ಸರ್, ಚೆಕ್ಕಿಗೆ ಸೈನೇ ಮಾಡಿಲ್ಲ, ನನ್ನ ಹೆಸರು ಎಲ್ಲೂ ಬರಬಾರ್ದು. ಈ ಥರ ಆಗುತ್ತೆ. ಇದು ನಾನೊಂದು ಹಾಸ್ಯ ಹೇಳಿದೆ. ಆದರೆ ಇಲ್ಲಿರೋ ಜನ ಏನು ಅಂದ್ರೆ ನಮ್ಮ ಹೆಸರು ಎಲ್ಲೂ ಬರಬಾರ್ದು ಅಂತ ನಿಜವಾಗ್ಲೂ ಹೇಳ್ತಾರೆ. ಒಂದು ದೊಡ್ಡ ಮನ್ತನ ಇದೆ ಸರ್, ಆ ಮಂತನ ಯಾವುದು ಅಂತ ಕೇಳಿದೆ, ಅವ್ರ ಹೆಸರು ಎಲ್ಲೂ ಹೇಳಲ್ಲ ಸರ್ ಅವರು ಅಂದ್ರು. ಅಂದ್ರೆ ಲಕ್ಷಾಂತರ ದುಡ್ಡು ಕೊಟ್ರು ನಮ್ಮ ಹೆಸರು ಬರಬಾರ್ದು ಅಂದ್ರೆ ನಿಸ್ವಾರ್ಥವಾಗಿ ದೇವರ ಸೇವೆ ಮಾಡೋದು ಒಂದೇ ಉದ್ದೇಶದಿಂದ ಈ ಗ್ರಾಮಸ್ಥರೆಲ್ಲ ಸೇರಿ ಈ ಅತ್ಯಂತ ಪುರಾತನ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಇವತ್ತು ಒಳ್ಳೆ ಪೂಜೆ ನಡೀತಾ ಇದೆ. ದೇವಸ್ಥಾನಕ್ಕೆ ಬಂದರೆ ನೋಡಿದ ತಕ್ಷಣ ನಮಗೇನೆ ಒಂದು ಆನಂದ ಆಗುತ್ತೆ. ಇದು ಈ ಅಟ್ಮಾಸ್ಫಿಯರ್ ಬರೋಕ್ಕೆ ಕಾರಣ ಏನು ಅಂದರೆ, ಫಸ್ಟ್ ಇದು ತಪೋಭೂಮಿ. ನೀವು ಕೊಡಗಿಗೆ ಬರ್ತೀರಿ, ಕೊಡಗಿನಲ್ಲಿ ಪಾರ್ಟಿ ಮಾಡ್ತೀರಿ, ದೊಡ್ಡ ದೊಡ್ಡ ರಿಸಾರ್ಟ್ಗೆ ಹೋಗ್ತೀರಿ, ಬೇಕಾದಷ್ಟು ಸಾಯಂಕಾಲ ಆದರೆ ಜಾಲಿ ಮಾಡ್ತೀರಿ, ಕ್ಯಾಂಪ್ ಫೈರ್ ಹಾಕ್ತೀವಿ. ಒಂದು ದಿವಸಕ್ಕೆ 5,000, 10,000, 25,000ದವರೆಗೂ ರೂಮ್ ಬಾಡಿಗೆ ಕೊಟ್ಕೊಂಡಿರ್ತೀರಿ. ಆದರೆ ಬೆಳಗ್ಗೆ ಒಂದ್ಸತಿ ದೇವಸ್ಥಾನಕ್ಕೆ ಹೋಗೋಕೆ ಮರ್ತೋಗ್ತೀರಿ. ಇನ್ಮೇಲೆ ಕೊಡಗಿಗೆ ಬಂದರೆ, ಕೊಡಗು ಅಂದರೆ ನಮ್ಮ ಕೊಡಗಿನಲ್ಲಿ ಮಡಿಕೇರಿ, ಮಡಿಕೇರಿಗೆ ಬಂದರೆ ಜಸ್ಟ್ 5 ಕಿಲೋಮೀಟರ್ಸ್ ಟುವರ್ಡ್ಸ್ ವಿರಾಜಪೇಟೆ ಹೋಗ್ಬೇಕಾದ್ರೆ ನೀವು ಈ ದೇವಸ್ಥಾನದ ಹೆಸರೇಳಿ ಸಾಕು. ನಿಮ್ಮ ಕೈಯಲ್ಲಾದರೆ, ನಿಮ್ಮನ್ನ ದೇವರು ಕರ್ಸ್ಕೊಂಡ್ರೆ ಅದು ನಿಮ್ಮ ಪುಣ್ಯ. ಅಂಥ ಒಂದು ತಪೋಭೂಮಿಗೆ ನೀವು ಬಂದು ಹೋಗ್ಬೋದು. ಇಷ್ಟೆಲ್ಲ ಟೂರ್ ಸುತ್ತುವಾಗ ಬೆಳಗ್ಗೆ ಒಂದು ದೇವ್ರ ದರ್ಶನ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಮನಸ್ಕೊಂದು ನೆಮ್ಮದಿ ಸಿಕ್ಕಿದೆ, ಮನೆಯವ್ರಿಗೂ ಸಂತೋಷ ಆಗುತ್ತೆ, ಮಕ್ಳಿಗೂ ಆಶೀರ್ವಾದ ಸಿಗುತ್ತೆ. ಅಂಥ ಒಂದು ಜಾಗಕ್ಕೆ ನಾನು ಬಂದಿದ್ದೀನಿ, ನೀವು ಬನ್ನಿ ಈ ಜಾಗಕ್ಕೆ. ಈ ಜಾಗದಲ್ಲಿ ಬಂದ ತಕ್ಷಣ ಈ ವೈಬ್ರೇಷನ್ನೇ ಬೇರೆ. ಯಾಕೆಂದ್ರೆ ಇಲ್ಲಿ ಪೂಜೆ ಬಹಳ ಬಹಳನೇ ಅಲಂಕಾರ ದೇವರಿಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಬಂದು ನಿಂತ್ಕೊಂಡೆ, ಎಲ್ಲ ಜನ ಹೋಗ್ಲಿ, ಆಮೇಲೆ ನಾವು ಈ ಲೈಟ್ಸ್ ಗೀಟ್ಸ್ ಹಾಕೋಣ, ಯಾಕೆಂದ್ರೆ ನಾವಿಲ್ಲಿ ಶೂಟಿಂಗ್ ಮಾಡಕ್ ಹೋದ್ರೆ ಎಲ್ರಿಗೂ ತೊಂದರೆ ಆಗುತ್ತೆ. ಆದ್ರಂದ್ರು ಪರವಾಗಿಲ್ಲ ಸರ್, ನಿಮ್ಮ ಪ್ರೋಗ್ರಾಮ್ಸ್ ಎಲ್ಲ ನೋಡ್ತೀವಿ, ಶೂಟ್ ಮಾಡಿ ಅಂತ ಅವಕಾಶ ಕೊಟ್ಟರು. ಅದಕ್ಕೆ ಅಂದ್ರೆ ಈ ವಿಷಯ ಎಲ್ಲ ನನಗೆಂಗೆ ಗೊತ್ತಾಗಬೇಕು? ವಸಂತ್ ಇದ್ದಾರೆ. ವಸಂತ್ ಅವ್ರು ಯಾರು? ವಸಂತ್ ಕುಯ್ಮುಡಿ ವಸಂತ್ ಅಂತಾರೆ ಇವ್ರಿಗೆ. ಇವರು ಇಲ್ಲಿಯ ಕ್ಯಾಶಿಯರು ಹೌದು, ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಏನೇನೋ ಆಗಿರ್ಬೋದು. ಆದರೆ ನಮ್ಮ ವಸಂತ್ ಅವ್ರಿಗೆ ಇದ್ರ ಬಗ್ಗೆ ಬಹಳಷ್ಟು ಕಾಳಜಿ ಇದೆ. ಅಂದ್ರೆ ಈ ಊರಿನಲ್ಲೇನೆ ಇದ್ರು ಅವರು ಅಂತೀರಾ? ಇಲ್ಲ, ಅವ್ರು ಬೆಂಗಳೂರಿನಲ್ಲೂ ಇದ್ರು, ಬಾಂಬೆಲ್ಲೂ ಇದ್ರು, ಎಲ್ಲ ಹೋದ್ರು. ಕೊನೆಗೆ ಎಲ್ಲೇ ಹೋದ್ರು ಕರೆಸ್ಕೊಳ್ಳೋದು ದೇವಿ ತನ್ನ ಊರಿಗೆ, ತನ್ನ ಮನೆತನದಲ್ಲಿ ಯಾರ್ಯಾರು ಇದ್ದಾರೆ ಇಲ್ಲಿ ಆ ಎಲ್ಲ ಮನೆತನದವ್ರನ್ನ ಕರೆಸಿ ಇಲ್ಲಿ ತಾನಾಗ್ ತಾನೇ ಪೂಜೆ ನಡೀತಾ ಇದೆ. ನಮ್ಮ ವಸಂತ್ ಅವ್ರನ್ನ ಮಾತಾಡ್ಸ್ ನೋಡೋಣ, ಇಲ್ಲಿಯ ದೇವಸ್ಥಾನಗಳು ಯಾಕೆ ನಡೀತಾ ಇದೆ, ಏನ್ ಕತೆ ಅಂತ. ನಮಸ್ಕಾರ ಸರ್.
ನಮಸ್ಕಾರ.
ಭಾಳ ಹೊತ್ತಿಂದ ಸುಮ್ಮನೆ ಕೂತಿದ್ರಿ, ನಾನೇ ಮಾತಾಡ್ತಾ ಇದ್ದೀನಿ, ನಿಮ್ಮ ವಿಷಯ ಎಲ್ಲ ನಾನೇ ಹೇಳ್ಬಿಟ್ಟೆ.
ಇಲ್ಲ ಇಲ್ಲ, ಅದೇ.
ಆದರೂ ಸರ್, ನಾನು ಇಲ್ಲಿ ಬಂದ ತಕ್ಷಣ ನೋಡ್ತೀನಿ, ಇಲ್ಲಿಯ ಗಿಡ ಮರಗಳೇ ಮಾತಾಡುತ್ತೆ. ಹೊರಗಡೆ ಬಂದು ನಿಂತ್ರೆ ಈ ಕಡೆ ಒಂದ್ ಕಡೆ ಪರ್ವತಗಳ ಮಧ್ಯೆ ಈ ಜಾಗನ ಹುಡುಕಿದ್ಯಾರು ಸರ್?
ಹೌದು,
ಇಷ್ಟು ಒಳ್ಳೆ ಜಾಗ, ಇದರ ಪರಂಪರೆ ಏನು ಅಂತ ತಾವು ಹೇಳ್ಬೋದು?
ಇದು ತಪೋವನ ಅಂತ ನೀವೇ ಆಗಲೇ ಹೇಳ್ಬಿಟ್ಟಿದ್ದೀರಾ.
ಹೌದು
ತಪೋವನ ಅಂದಮೇಲೆ ಇದು ತಪೋವನ ಅಂತ ಹೇಳಿದ ಮೇಲೆ ಅದಕ್ಕೆ ತಪವಾದ ಒಂದು ಜಾಗ ಬೇಕೇ ಬೇಕು.
ಹೌದು,
ಅದರ ಪಕ್ಕದಲ್ಲೇ ನೀವು ನೋಡಿದರೆ ಒಂದು ಹೊಳೆ ಇದೆ, ಹೊಳೆ ಇದೆ, ಎದುರು ಕಾಡಿನ ದಿಟ್ಟ ಕಾಡಾಗಿದ್ದ ಜಾಗ ಈಗ ಡೆವಲಪ್ಮೆಂಟ್ ಆಗಿದ್ದರಿಂದ ಈಗ ರೋಡ್ ಆಗಿದೆ, ಇದಾಗಿದೆ.
ಹೊಳೆ ಇದೆ. ಹೌದು ಹೌದು ಹೌದು, ಹೊಳೆ ಇದೆ. ಓಹೋ,
ಮಡಿಕೇರಿಯಿಂದ ವಿರಾಜಪೇಟೆಗೆ ಹೋಗುವ ಮಾರ್ಗ ಆಗಿದೆ.
ಅಂದ್ರೆ ಈ ಊರಿಗೆ ಬಸ್ ಇದೆಯಾ ಸರ್?
ಬಸ್ ಇದೆ, ಬಸ್ ಇದೆ, ಬಸ್ ಇದೆ, ಬಸ್ ಇದೆ.
ಬಸ್ ಇದೆ, ಮಡಿಕೇರಿಯಿಂದ ಬಸ್ ಇದೆ, ಬಸ್ ಇದೆ, ಆಟೋಲ್ಲೂ ಬರ್ಬೋದು.
ಆಟೋದಲ್ಲೂ ಬರ್ಬೋದು.
ಆದರೆ ನಮ್ಮ ಬೆಂಗಳೂರಿನವರೆಲ್ಲ ಬರುವಾಗಲೇ ಕಾರ್ ತೊಗೊಂಬರ್ತಾರೆ ಸರ್, ತೊಗೊಂಬರಲ್ಲ, ಓಡಿಸ್ಕೊಂಬರ್ತಾರೆ.
ಹೌದು ಹೌದು,
ಆಮೇಲೆ ಕಾರ್ ಬಂದಮೇಲೆ, ಕಾರ್ನಲ್ಲಿ ಬಂದಮೇಲೆ ನಾನು ಅದೇ ಹೇಳ್ತಿದ್ದೆ, ಎಲ್ಲೆಲ್ಲೋ ಹೋಗೋದಕ್ಕಿಂತ ಈ ದೇವಸ್ಥಾನದಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಎಲ್ಲ ಬೈಕಾದಾಗಿದೆ.
ಬೇಕಾದಾಗಿದೆ.
ಅದೇ ರೀತಿ ಈ ಊರಿನ ಜನ ಒಂದೊಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲೊಂದು ಹಾಲ್ ಇದೆ, ಆ ಹಾಲ್ನಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳು, ಮದುವೆ ಆ ಥರದ್ದೆಲ್ಲ ಮಾಡ್ಕೋಬೋದು. ಫ್ರೀ, ನಿಮ್ಗಲ್ಲ, ಎಲ್ಲರಿಗೂ ಫ್ರೀನೇ. ಆದರೆ ದೇವಸ್ಥಾನಕ್ಕೆ ಏನಾದರೂ ಕಾಣಿಕೆ ಕೊಡಿ ಅಂತ 1,000 2,000, ಅದೇ ನಾವು ಬೆಂಗಳೂರಲ್ಲಿ 15 ಲಕ್ಷ 40 ಲಕ್ಷ ಎಲ್ಲ ಕಟ್ತೀವಲ್ಲ, ಇದು ಅಷ್ಟು ದೊಡ್ಡದಲ್ಲ. ಆದ್ರೂ ಆ 40 ಲಕ್ಷ 45 ಲಕ್ಷ ಚಿಕ್ಕದೋದ್ರೂ ನೀವು ಒಂದು 25,000 30,000 ಇಲ್ಲದೆ ಒಂದು ಹಾಲ್ ಸಿಗಲ್ಲ. ಆದರೆ ಇಲ್ಲಿ ನೀವು ದೇವಸ್ಥಾನಕ್ಕೆ ಕಾಣಿಕೆಯಾಗಿ 1,000 2,000 ಕೇಳ್ತಾರೆ ಹೊರತು ಎಲ್ಲರೂ ಸೇರಿ ಮಾಡಿರೋದು. ನಾನು ಕೇಳಿದೆ, ಸರ್ ಗ್ರಾಮದಲ್ಲಿ ದೊಡ್ಡ ದೊಡ್ಡ ಮನೆಯವರು ಯಾರು ಹೆಲ್ಪ್ ಮಾಡಿದ್ದಾರೆ ಅವ್ರ ಹೆಸರು ಮಾತ್ರ ಹೇಳಿ ಅಂತ. ಆದರೆ ಯಾರ ಹೆಸರು ಹೇಳೋದು ಬೇಡ, ಇಲ್ಲಿ ಯಾರೂ ಹೆಸರಿಗೆ ನನ್ನ ಹೆಸರು ಬರಲಿ ಅಂತ ಕೊಡೋರಲ್ಲ. ಕೆಲವರು ಕಿರೀಟಕ್ಕೇನೆ ಹೆಸರು ಬರೆದು ತೃಪ್ತಿ ಕೊಟ್ಟಿದ್ದಾರೆ, ಆದರೆ ಇಲ್ಲ ಹಂಗಲ್ಲ, ಎಲ್ಲೂ ಒಂದು ಹೆಸರು ಕಾಣಲ್ಲ. ಅದೇ ನನಗೆ ಖುಷಿಯಾಗಿದ್ದು. ಯಾಕೆಂದ್ರೆ ಕೆಲವರು ಒಂದು ದೊಡ್ಡ ಟ್ಯೂಬ್ಲೈಟ್ ಕೊಟ್ಬಿಟ್ಟು ಆ ಟ್ಯೂಬ್ಲೈಟ್ ಮೇಲೆ ವೆಂಕಟರಮಣ ಗೋವಿಂದ ಅಂತ ಹಾಕ್ಸೋ ಬದಲಿ ಅವ್ರೇನ್ ಹಾಕ್ತಾರೆ, ನಾರಾಯಣ ಕುಮಾರನಿಗೆ ಕೊಡಿಗೆ ಅಂತ ಹಾಕ್ಬಿಡ್ತಾರೆ. ಟ್ಯೂಬ್ಲೈಟಿಂದ ಬೆಳಕೆ ಆಚೆ ಬರಲ್ಲ, ಎಲ್ಲ ಇವ್ರ ಹೆಸರು ಮೇಲೆ ಕವರ್ ಆಗ್ಬಿಟ್ಟಿರ್ತವೆ. ಆದರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ. ನಾವು ದುಡ್ಡು ಕೊಟ್ಟು ಏನೇನೋ ಮಾಡ್ಬೋದು, ದೊಡ್ಡ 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 ಕಾರ್ ತಗೋಬೋದು, ದೊಡ್ಡ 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 ಮನೆ ಕಟ್ಟಿಸ್ಬೋದು. ಆದರೆ ದುಡ್ಡಲ್ಲ, ದುಡ್ಡನ್ನ ಸದುಪಯೋಗ ಎಲ್ಲ ಆಗುತ್ತೆ. ನೀವು ಸಂಪಾದನೆ ಮಾಡಿರೋದ್ರಲ್ಲಿ ಒಂದಷ್ಟು ಧಾರ್ಮಿಕ ಕಾರ್ಯಕ್ರಮಕ್ಕೆ ಕೊಟ್ಟರೆ ಬಹಳ ಒಳ್ಳೇದು. ಕೆಲವರು ಕೊಡಲ್ಲ, ಆಮೇಲೆ ಆಸ್ಪತ್ರೆಗೆ ಕೊಡ್ತಾರೆ. ಬೇಡ, ಆಸ್ಪತ್ರೆಗೆ ಕೊಡೋ ಬದಲೇ ದೇವಸ್ಥಾನಕ್ಕೆ ಕೊಟ್ಟು ಒಳ್ಳೆ ಕಾರ್ಯ ನಡೀಲಿ ಅಂತ. ನಾನು ಇಲ್ಲಿ ಬಂದಾಗ ನನಗೆ ಇಲ್ಲಿ ಅರ್ಚಕರು ಪೂಜೆ ಮಾಡಿ ಪ್ರಸಾದ ಎಲ್ಲ ಕೊಟ್ಟರು. ಆ ದೇವ್ರನ್ನ ನೋಡ್ತಾ ಇದ್ರೆ ಹೋಗೋದು ಬೇಡ, ಇಲ್ಲೇ ನಿಂತ್ಕೊಳ್ಳೋಣ ಸ್ವಲ್ಪ ಹೊತ್ತು ಅನ್ಸುತ್ತೆ. ಎಲ್ಲ ಕಡೆ ಹೋಗ್ತೀವಿ, ಕಾಮಿಡಿ ಮಾಡ್ತೀವಿ, ಶೋ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಈ ದೇವಸ್ಥಾನಕ್ಕೆ ಬಂದರೆ ಇಲ್ಲ ಅಟ್ಮಾಸ್ಫಿಯರ್ ನೋಡಿದ ತಕ್ಷಣನೇ ನನ್ಗೆ ಇಲ್ಲಿರೋಣ ಅನ್ಸುತ್ತೆ. ನೀವು ಬಂದು ನೋಡಿ, ನಿಜವಾಗ್ಲೂ ಹೇಳ್ತೀನಿ. ಬಹಳಷ್ಟು ದೇವಸ್ಥಾನಗಳಿಗೆ ಹೋಗ್ತೀವಿ ನಾವು, ಎಲ್ಲ ಕಡೆನೂ ನೆಮ್ಮದಿ ಸಮಾಧಾನ ಎಲ್ಲ ಸಿಗುತ್ತೆ. ಆದರೆ ಇಲ್ಲಿ ಬಂದಾಗ ಆತ್ಮತೃಪ್ತಿ ಸಿಗುತ್ತೆ. I done something, ಏನೋ ಒಳ್ಳೆ ಜಾಗಕ್ಕೆ ಬಂದೆ ಅಂತ. ಇಲ್ಲಿನ ಸಣ್ಣ ಸಣ್ಣ ಕೆಲಸನೂ ಕೂಡ ಬಹಳಾನೇ ಬಹಳನೇ ಕ್ಯೂಟಾಗಿ ಮಾಡಿದ್ದಾರೆ. ಹೊರಗಡೆ ಇರೋ ಕಂಬ ಇರ್ಬೋದು, ದೇವರ ಮುಖ ಇರ್ಬೋದು. ಆದರೆ ಈಗ ಒಂದು ಹೊಸ ಕೆಲಸ ಮಾಡ್ತಾ ಇದ್ರಿ, ಅದು ಹೇಳಕ್ ಬಂದೆ. ಒಂದು ಕಡೆ ವಿಷ್ಣು ಆ ದೇವಸ್ಥಾನ ನಡೀತಾ ಇದೆ, ಅದರ ದೊಡ್ಡ ಬಜೆಟಲ್ಲಿ ಮಾಡಬೇಕು ಅಂತಿದ್ದಾರೆ. ಅದನ್ನ ಮಾಡಬೇಕಾದ್ರೆ ನಿಮ್ಮ ಕೈಯಲ್ಲಿ ಏನಾದರೂ ದೇವರು ಮನಸ್ಸು ಕೊಟ್ಟರೆ ಕಳಿಸ್ಕೊಡಿ, ಯಾರು ಬೇಡ ಅನ್ನಲ್ಲ. ಇಲ್ಲಿ ನಾವು ಫೋನ್ ನಂಬರನ್ನು ಆಗಲಿ ಅಥವಾ ದೇವಸ್ಥಾನದ ಟ್ರಸ್ಟ್ದು ಮೇಲ್ IDನೋ ಏನೋ ಹಾಕಿರ್ತೀವಿ, ಅಲ್ಲಿಗೆ ಕಳಿಸ್ಕೊಡಿ. ಆದರೆ ಅವ್ರು ಯಾರನ್ನು ಬಾಯಿ ತೆಗೆದು ದುಡ್ಡು ಕೊಡಿ ಈ ದೇವಸ್ಥಾನಕ್ಕೆ ಅಂತ ಹೇಳ್ಬಿಡಿ. ನೀವು ದುಡ್ಡು ಕೊಡ್ತೀರೋ ಬಿಡ್ತೀರೋ ಅದೆಲ್ಲ ಬೇಕಾಗಿಲ್ಲ. ಫಸ್ಟು ಈ ಜಾಗಕ್ಕೆ ಬನ್ನಿ, ನೀವು ಈ ಸ್ಥಳ ಮಹಿಮೆಯನ್ನು ನೋಡಿ ಅಂತ ಹೇಳ್ತೀರಿ.
5:30ರಿಂದ 7 ಇಲ್ಲಿ ಪೂಜೆ ನಡೀತದೆ. ಅರ್ಚಕರು ಇಲ್ಲಿ ಪೂಜೆ ಎಲ್ಲ ಮಾಡ್ತಾರೆ. ಯಾರೇ ಬಂದರು ಆ ತಾಯಿಯ ದರ್ಶನ ಆಗುತ್ತೆ. ಆಮೇಲೆ ಇನ್ನೊಂದೇನೆಂದ್ರೆ, ನೀವು ಹೊರಗಡೆ ಒಳ್ಳೆ ವಿಶಾಲವಾದ ಜಾಗ ಇದೆ, ಅಲ್ಲೆಲ್ಲ ಕೂತ್ಕೊಳ್ಬೋದು, ಸ್ವಲ್ಪ ಆನಂದ ಪಡಿಬೋದು ದೇವಸ್ಥಾನನ. ಒಂದು ತಪಭೂಮಿಗೆ ಬರಬೇಕು ಅಂದ್ರೆ ಋಣ ಇರ್ಬೇಕ್ರಿ, ಎಲ್ಲರ ಕೈಲೂ ಆಗಲ್ಲ. ಆ ಋಣ ನನಗಿದೆ, ನಿಮಗೂ ಬರಲಿ ಅಂತ ನಾನು ಇಲ್ಲಿ ಬಂದೆ. ಸರ್, ಇದು ಫಸ್ಟು ವಿಗ್ರಹ ಯಾವುದು, ಮೂಲ ವಿಗ್ರಹ ಯಾವುದು ಸರ್? ಇದೋ ವಿಷ್ಣುನ?
ನಾವು ಆ ಥರ ಹೇಳೋಕ್ಕೆ ಕಷ್ಟ, ಯಾಕೆಂದರೆ ಇದು ಎರಡು ದೇವಸ್ಥಾನಕ್ಕೂ 800-900 ವರ್ಷಗಳದ್ದು ಇತಿಹಾಸ ಇದೆ.
ಕಷ್ಟ. 900 ವರ್ಷಗಳ ಇತಿಹಾಸ ಇದೆ.
ಇದು
ಆದರೆ ತಾಯಿ ಆ ಕಡೆಗೆ ಈ ಕಡೆಗೆ ನೋಡ್ತಾ ಇದ್ದಾರೆ. ಪೂರ್ವ ಪಶ್ಚಿಮ ಮುಖಮುಖ ಇದೆ,
ಅದೇ ಅದೇ ಪೂರ್ವ ತಾಯಿದು ಮುಖ ಪೂರ್ವ ಸೈಡಿನಲ್ಲಿದೆ, ಇದೇ ಮಹಾವಿಷ್ಣುದು ಇದು ಪಶ್ಚಿಮ ಮುಖವಾಗಿದೆ.
ಪೂರ್ವ ಸೈಡ್ ಇದೆ.
ಅದೇನೇ ಇದು ಎಲ್ಲಿರುವ ಇಂಪಾರ್ಟೆಂಟ್. ಇದು ಇವತ್ತಲ್ಲ ನಾಳೆ ಒಂದು ಕ್ಷೇತ್ರವಾಗಿ ಆಗೋದಂತೂ ಅದರಲ್ಲಿ ಡೌಟೇ ಇಲ್ಲ.
ಈಗಲೇ ಆಗಿದೆ, ಈಗಲೇ ಆಗಿದೆ. ಇನ್ನೊಂದು ವಿಶೇಷ ಅಂದರೆ ಇಲ್ಲಿಯ ನಾಗಪೂಜೆ. ಬಹಳಷ್ಟು ಬಹಳಷ್ಟು ಸರ್ಪಗಳಿದ್ವು ಇಲ್ಲಿ. ಅದಕ್ಕೋಸ್ಕರ ಒಂದು ಪ್ರತಿಷ್ಠಾಪನೆ ಬೇಕು ಅಂತೇಳಿ ಒಂದು ನಾಗಪೂಜೆಗೆ ಏನೋ ಸಪ್ರೇಟ್ ದೇವಸ್ಥಾನ ಇದೆ ಸರ್.
ಇದೆ ಇದೆ ಪಕ್ಕದಲ್ಲಿ ಈಗ ನಾಗ ಪ್ರತಿಷ್ಠಾಪನೆ ಆಗಿದೆ, ಇಲ್ಲೇ ಪಕ್ಕದಲ್ಲಿ ಇದೆ.
ದೇವಸ್ಥಾನ. ಓಹೋ. ಸೊ ಅದನ್ನ ಕಟ್ತೀರಾ, ತಿರ್ಗಾ ಜಾಸ್ತಿ ಮಾಡ್ತೀರಾ ಏನಾದ್ರು ದೊಡ್ಡದು?
ಇಲ್ಲ ಇಲ್ಲ, ಅದು ಕಟ್ಟೆ ಎಲ್ಲ ರೆಡಿಯಾಗಿದೆ.
ರೆಡಿ ಆಗಿದೆ. ಈ ಕಡೆ ಇಲ್ಲಿ ಹಿಂಗೆ ಹೋದ ತಕ್ಷಣ ಆ ದೇವರಿದಾರಲ್ಲ, ಯಾವುದು ಇಲ್ಲಿ
ಅಲ್ಲಿ ಆ ಕಡೆನೂ ನಾಗನ ಇದೆ ದೇವಸ್ಥಾನಕ್ಕೆ. ಹೌದು, ಇಲ್ಲ ಒಳಗಿಲ್ಲ.
ಇದ್ರೊಳಗೆ ಇದು ಗಣಪತಿ, ಇದು
ಇದು ಗಣಪತಿ, ಇದು ಶಾಸ್ತಾವ ಅಂತ ಅಯ್ಯಪ್ಪ.
ಓ ಶಾಸ್ತ್ರ ಅಯ್ಯಪ್ಪ. ಓ, ಇದ್ರ ಒಳಗಡೆನೆ ಫಸ್ಟು ಗಣಪತಿ ಇದ್ದಾರೆ, ಆ ಕಡೆ ಶಾಸ್ತಾವು ಅಂದ್ರೆ ಸ್ವಾಮಿಯೇ ಶರಣಂ ಅಯ್ಯಪ್ಪ, ಅಯ್ಯಪ್ಪ ದೇವರಿದ್ದಾರೆ. ಮಧ್ಯದಲ್ಲಿ ಅಮ್ಮ ಕೂತಿದ್ದಾರೆ. ಆ ಮನೆ ಅವರೆಲ್ಲ ಇಲ್ಲೇ ಇದ್ದಾರೆ. ಈ ಕಂಬ ಇದೆಯಲ್ಲ ಸರ್, ಕಂಬ ಯಾವಾಗ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ರು?
ಹೌದು, ಇದು 2018ರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು.
2018ರಲ್ಲಿ.
ಹೌದು,
ಈ ಶಾಸ್ತ್ರಗಳು ಕೇಳ್ತಾರಲ್ಲ ದೇವಸ್ಥಾನದ ಬಗ್ಗೆ, ವಾಸ್ತುನಾಗ್ಲಿ ಅಥವಾ ಈ ಏನೇನು ನಡಿಬೋದು, ಏನೇನು ಅನಾಹುತ ಆಗ್ಬೋದು, ಏನೇನು ಆ ಥರ ಏನಾದ್ರು ಅಷ್ಟಮಂಗಲ ಆ ಥರ ಏನಾದ್ರು ಮಾಡಿದ್ರ?
ಅಷ್ಟಮಂಗಲ ಮಾಡಿದ್ದು
ಓಹೋ,
ಅಷ್ಟಮಂಗಲ ಮಾಡಿ ಮತ್ತೆ ಇದು ಜ್ಯೋತಿಷ್ಯ ಇದು ಕೂಡ ಕೇಳಿದ್ದು.
ಅದೆಲ್ಲ ಕೇರಳದಿಂದ ಬಂದ್ರೆ karnataka ದವ್ರು ಇದ್ದಾರೆ.
ಈ ಅದು ಮೊದಲಾಗಿ 2010ರಲ್ಲಿ ಒಂದು ಸತಿ ಮಾಡಿದ್ದು. 2010ರಲ್ಲಿ ಮಾಡಿದ್ದು. ಆವಾಗ ಮಾಡಿದ್ದಾಗ ನಮಗೆ ಕೆಲವು ದೇವಿದು ಇದು ಪರಿಚಯಗಳು ಎಲ್ಲ ಹೇಗೆ ಹೇಗೆ ಮಾಡಬೇಕು, ಏನಿದು, ಯಾವ ಥರ ಪೂಜೆ ಮಾಡಬೇಕು, ಯಾವ ಥರ ಇದು ಅಂತ.
ಓ, ಅಷ್ಟಮಂಗಲ ಪ್ರಶ್ನೆ ಇಟ್ಟರೆ ಅವ್ರಿಗೆ ಮಾಡೋರೇ ಬೇರೆ, ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಅವ್ರು ಬಂದು ಹೇಳ್ತಾರೆ ಇದು ದೇವಿಗೆ ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು. ಯಾರೋ ಇಷ್ಟ ಬಂದಾಗ ಏನು ಇಲ್ಲಿ ಪೂಜೆ ಮಾಡೋದು, ಕಟ್ಟೋದು ಅದೆಲ್ಲ ಮಾಡೋಕ್ಕಾಗಲ್ಲ.
ಮಾಡೋಕ್ಕೆ.
ಆದರೆ ಈ ಅಷ್ಟಮಂಗಲ ಪ್ರಶ್ನೆ ಇಟ್ಟಾಗ ವಿಷ್ಣು ದೇವಸ್ಥಾನ ಪುನರುದ್ಧಾರಣೆ ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ.
ಅದು ನಮ್ಮ ಗ್ರಾಮಸ್ಥರ ಒಂದು ಮನಸ್ಸಿನಲ್ಲಿ ಅದಾಗೆ ಬಂದದ್ದು. ಎಲ್ಲ ಗ್ರಾಮಸ್ಥರು ಪ್ರತಿಯೊಂದು ಹಬ್ಬದಲ್ಲಿ ಕೂತ್ಕೊಂಡು ಹಬ್ಬ ಕೊನೆಯ ದಿನ ಕೂತು ನಾವು ಈ ಮಹಾವಿಷ್ಣುವಿನ ಒಂದು ದೇವಸ್ಥಾನವನ್ನು ಹೇಗಾದರೂ ಒಂದು ಪುನರ್ವರ್ತನೆ ಮಾಡಬೇಕು ಹೇಳುವ ಇದು ಅದು ಬೇರೆಯವರ ಇದರಲ್ಲಿ.
ಓ, ಇದು ಬೇರೆ ಯಾರು ಫೋರ್ಸ್ಬುಲ್ ಇರಲ್ಲ, ಊರಿನವರೆಲ್ಲ ಒಟ್ಟಿಗೆ ಸೇರಿಕೊಂಡು ದೀಪ ಹಚ್ಚಿಟ್ಟು ಆ ದೀಪದ ಮುಂದೆ ನಾನು ಇಷ್ಟು ಕೊಡ್ತೀನಿ, ನಾನು ಇಷ್ಟು ಕೊಡ್ತೀನಿ, ಅವ್ರವ್ರ ಯೋಗ್ಯತೆ ಇರೋದನ್ನ ಅವ್ರು ಕೊಟ್ಟಿದ್ದಾರೆ. ನಾನು ಕೇಳಿದೆ, ಸರ್ ಯಾರು ಎಷ್ಟು ಕೊಟ್ಟವ್ರೆ ಅಂತ. ಅದನ್ನ ಹೇಳೋದಿಲ್ಲ, ಅವ್ರು ಯಾರಿಗೂ ಹೇಳ್ಬೇಡಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ದೇವರು ಕೊಡೋದನ್ನ ನಾವು ಹೇಳ್ಬಾರ್ದು ಅಂತ.
ಹೌದು,
ಯಾರು ನಮ್ಮ ಅವ್ರ ಮಂಥನದ ಬಗ್ಗೆ ಏನಾದ್ರು ಹೇಳ್ಕೊಂಡವ್ರ? ಏನೂ ಇಲ್ಲ, ಏನಿಲ್ಲ.
ಏನಿಲ್ಲ ಏನಿಲ್ಲ ಏನಿಲ್ಲ
ಬಟ್ ಸರ್ ಇವಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಎಲ್ಲೋ ಒಂದು ಫಂಕ್ಷನ್ ಮಾಡಿದಾಗ ಫಂಕ್ಷನಲ್ಲಿ ಹೇಳ್ಬಿಡ್ತೀವಿ ನಾವು 10,000 ಕೊಡ್ತೀನಿ, 50,000 ಕೊಡ್ತೀನಿ ಅಂತ. ಆಮೇಲೆ ಕೊಡೋದೇ ಇಲ್ಲ. ಆ ಥರ ಏನಾರು ಆಗಿದೆಯಾ?
ಇಲ್ಲ ಇಲ್ಲ ಇಲ್ಲ. ಇದು ದೇವರನ್ನ ಒಂದು ಮಹಾವಿಷ್ಣುವಿನ ಎದುರುಗಡೆ ದೀಪವನ್ನು ಕಸಿ ಅದರ ಎದುರುಗಡೆ ಮಾಡಿದ ಕಮ್ಮಿ ಅಂದರೆ ಒಂದು ಇದು ಅನಿಸಿದ್ದನ್ನು ಇದು ಮಾಡಿದ್ದು.
ಓಹೋ, ಅವ್ರಿಗೆ ಅನ್ಸಿದ್ದು.
ಅದು ಅವ್ರು ಕೊಡುವುದಿಲ್ಲ ಅಂತಲ್ಲ, ಅದು ಒಂದು ಯಾವುದಕ್ಕೂ ಒಂದು ಇದು ಬೇಕಲ್ಲ, ಅದಕ್ಕೆ ಒಂದು ದೀಪವನ್ನು ಹಚ್ಚಿ ಎಲ್ಲ ಗ್ರಾಮಸ್ಥರೇ ಒಂದು ಏಕಾಂತಿಗೆ ಬಂದು ಇಲ್ಲ ನಾವು ಏನೇನು ಕೊಡಬೇಕು ಅಂತ ಇರೋದನ್ನು ಈ ದೀಪದ ಮುಂದೆ ಹೇಳ್ಕೊಳ್ತೀವಿ, ಅದರ ಪ್ರಕಾರ ಮಾಡ್ತೀವಿ.
ಅದೇ ಅದೇ ನೋಡಿ,
ನಮಗೆ ಹೊರಗಿನ ಸಹಾಯದ್ದು ಬೇಕಾಗಿ.
ಅಲ್ಲ ಗೌರ್ಮೆಂಟಿಂದ ಅವರಿಂದ ಇವರಿಂದ ಇಸ್ಕೋಬೇಕು ಅದಲ್ಲ ಇರೋದು. ಏನು ಅಂದರೆ ಎಲ್ಲ ಗ್ರಾಮಸ್ಥರು ಸೇರಿ ನಾವೇ ದುಡ್ಡು ಹಾಕ್ತೀವಿ, ನಾವೇ ಏನು ಬೇಕಾದ್ ಕೊಡ್ತೀವಿ, ಆದ್ರಿಂದ ದಯವಿಟ್ಟು ತೊಂದರೆ ಮಾಡಬಾರ್ದು. ಈಗ ದೇವಿಯ ವಿಗ್ರಹ ಏನಾದರೂ ತಿರ್ಗಾ ಏನೋ ದೊಡ್ಡದು ಮಾಡ್ತಾ ಇದ್ದೀರಾ?
ಹೌದು, ಅದು ಸ್ವಲ್ಪ ದೇವಿದು ವಿಗ್ರಹ ಇದು ದೊಡ್ಡದು ಮಾಡಬೇಕು ಅಂತಿದ್ದೀವಿ.
ದೊಡ್ಡದು ಮಾಡಬೇಕು ಅಂತಿದ್ದೀರಾ?
ಅದನ್ನು ಅದಕ್ಕೆ ಇಲ್ಲ, ಈಗ ಹಾಲು ಕಂಚಿನಲ್ಲಿ ಮಾಡಬೇಕು ಅಂತಿದ್ದು.
ಪಂಚಲೋಹದಲ್ಲಿ ಹಾಲು ಕಂಚಿನಲ್ಲಿ ಇಲ್ಲಿ ಇನ್ನೊಂದು ವಿಗ್ರಹವನ್ನು ಮಾಡಲಿದ್ದಾರೆ. ನಿಮ್ಗೇನಾದರೂ ಅದಕ್ಕೆ ಕಳಿಸ್ಬೇಕು ಅಂದರೆ, ದುಡ್ಡು ಕಳಿಸ್ಬೇಕು ಅಥವಾ ಅದಕ್ಕೆ ನೋಡಬೇಕು ಅಂದರೆ ನೀವು ಬರ್ಬೋದು. ಆಮೇಲೆ ಈ ಉತ್ಸವ ನಡೆಯೋದು ಏಪ್ರಿಲ್ 14,
ಏಪ್ರಿಲ್ 14ರಿಂದ 19ರವರೆಗೆ ನಡೀತದೆ, 5 ದಿವಸ.
4 ದಿನ, 5 ದಿವಸ.
ಹೌದು, ಎಲ್ಲರಿಗೂ ಊಟ, ಎಲ್ಲ
5 ದಿವಸ ಎಲ್ರಿಗೂ ಊಟ. ಇದೆಲ್ಲ ಗ್ರಾಮಸ್ಥರ ಖರ್ಚು ಮಾತ್ರ. ಅಂದ್ರೆ ಗ್ರಾಮಸ್ಥರು ಎಷ್ಟು ಜನ?
ಮಾತ್ರ.
ಒಂದು 200 ಜನ ಇದ್ದಾರಾ? 200 ಮನೆ ಇದೆಯಾ?
200 ಮನೆ ಇರ್ಬೋದು. 200 ಮನೆ ಇರ್ಬೋದು.
200 ಮನೆ. 200 ಮನೆಯವರು. ಅದರಲ್ಲೂ ಪ್ರಮುಖವಾದ 2-3 ದೊಡ್ಡ ಮನೆ ಇದೆ ಅಂತ ಕೇಳಿ ಬಂದೆ. ಆದ್ರೆ ಅದು ಹೇಳಲ್ಲ ಯಾರು ಏನು ಅಂತ. ನಮ್ದು ಯಾವ್ದು ಯಾರು ಇಲ್ಲಿ ದೊಡ್ಡವರು ಚಿಕ್ಕವರು ಇಲ್ಲ ಅಂತಾರೆ. ನಾನು ಸರ್ಗೂ ಅಷ್ಟೇ, ವಸಂತ್ ಸರ್ಗೆ ಬನ್ನಿ ಅಂತಂದ್ರೆ ಇಲ್ಲ ನಾನು ಕ್ಯಾಮ್ರಾ ಮುಂದೆ ಬರಲ್ಲ ಅಂತ. ಬಟ್ ನಾನು ಒಬ್ಬನೇ ಮಾತಾಡಿದ್ರೆ ನನಗೆ ಇಲ್ಲಿ ವಿಷಯ ಹೆಂಗೆ ಗೊತ್ತಾಗಬೇಕು? ಅದರಿಂದ ಅವ್ರು ಕೇಳಿದ್ರು, ಈ ಏನೋ ಗ್ರಾಮಸ್ಥರೆಲ್ಲ ಬಂದ್ಬಿಟ್ಟಿದ್ರೆ ನಮ್ಗೆ 1-2 ಅವರ್ಸ್ ಪ್ರೋಗ್ರಾಮ್ ಆಗಿಬಿಡುತ್ತೆ. ಆದರೂ ಕೂಡ ಪರವಾಗಿಲ್ಲ. ನೀವು ಕೂಡ ಇಷ್ಟೊತ್ತು ಈ ದೇವಸ್ಥಾನದ ಒಳಗಡೆನೆ ಕ್ಯಾಮ್ರಾ ಇಟ್ಕೊಂಡು ನಾನು ಮಾತಾಡುವಾಗ ನೀವು ಈ ಎಪಿಸೋಡ್ ನೋಡ್ತಾ ಇದ್ದೀರಾ ಅಂದರೆ ಎಲ್ಲೋ ಒಂದು ಕಡೆ ನಿಮಗೂ ಒಂದು ಯೋಗ್ಯತೆ ದೇವರು ಕೊಟ್ಟವನೇ, ಒಳ್ಳೆ ಜಾಗ ಒಳ್ಳೆ ವಿಷಯ ಕೇಳಬೇಕು ಅಂತ ನನಗೂ ಒಂದು ಸೇವೆ ಮಾಡೋ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಇಂಥ ಒಂದು ತಪಭೂಮಿಗೆ ಬಂದಿದ್ದೀನಿ. ನೀವು ಬನ್ನಿ ಮಡಿಕೇರಿಗೆ, ವಿರಾಜಪೇಟೆ, ಗೋಣಿಕೊಪ್ಪ ಇಲ್ಲೆಲ್ಲೇ ಬಂದ್ರೂ ಇರಿ ನಿಮ್ಮ ರಿಸಾರ್ಟಲ್ಲಿ ಆನಂದವಾಗಿ ಬೆಳಗ್ಗೆ ಒಂದು ಸತಿ ಈ ದೇವಿಯ ದರ್ಶನ ಮಾಡಿ. ನಮ್ಮ ಮಡಿಕೇರಿಯಿಂದ ಕೇವಲ 5 ಕಿಲೋಮೀಟ್ರು ಸುಂದರವಾದ ವಾತಾವರಣ ನೋಡಕ್ಕೆ ಇಲ್ಲಿ ಬರ್ಬೋದು. ಬನ್ನಿ ಈ ತಪೋಭೂಮಿಗೆ. ನಾನು ನಿಮ್ಮ ಮಿಮಿಕ್ರಿ ದಯಾನಂದ್. ಈ ಜಾಗನ ಪರಿಚಯ ಮಾಡಿಸುವಂಥ ಒಂದು ಸೌಭಾಗ್ಯ ಸಿಕ್ತು. ನಮಸ್ಕಾರ.